ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ಸಮಸ್ತ ಜನರಿಗೆ ದೇವತಾ ಅನುಗ್ರಹ, ಸುಖ, ಶಾಂತಿ ಸಿಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ಇಪ್ಪತ್ತು ಇಪ್ಪತ್ತ ಐದನೆಯ ಇಸ್ವಿಯ ರಾಶಿ ಭವಿಷ್ಯ. ಮೊದಲನೆಯ ರಾಶಿ ಮೇಷರಾಶಿ. ಅವರ ಗುಣಲಕ್ಷಣ, ಮೇಲಿನ ಲಕ್ಷಣವನ್ನು ನೋಡೋಣ ನಾವು. ಮೇಷರಾಶಿಯವರು ಹೆಚ್ಚಾಗಿ ಶೂರರು ಹಾಗೂ ಮೊಣಕಾಲಿನಲ್ಲಿ ಯಾವುದಾದರೊಂದು ಬಿದ್ದ ಗಾಯ ಆಗಿರುತ್ತದೆ ಹಾಗೂ ತಲೆಯ ಮೇಲೆಯೂ ಯಾವುದಾದರೊಂದು ಗಾಯದ ಕಲೆ ಇರುತ್ತೆ ಹಾಗೂ ಶಕ್ತಿ ರೇಖೆ ಮೊದಲಾದ ಚಿಹ್ನೆಗಳನ್ನು ಕೈಯಲ್ಲಿ ಪಡ್ಕೊಂಡಿರ್ತಾರೆ. ಅಂತಹ ಮೇಷರಾಶಿಯವರಿಗೆ ಮಾರ್ಚ್ ತಿಂಗಳಿನ ಮಾಸ ಭವಿಷ್ಯ ಹೇಗಿದೆ ಅಂತ ಹೇಳಿ ಚಿಂತನೆಯನ್ನು ಮಾಡೋಣ. ಮೇಷರಾಶಿಯ ಅಧಿಪತಿ ಹಾಗೂ ಮೇಷರಾಶಿಯಿಂದ ಎಂಟನೆಯ ರಾಶಿ ವೃಶ್ಚಿಕ ಅಧಿಪತಿ ಕುಜನು. ಅಂತಹ ಕುಜನು ಭಾತೃಭಾವವಾಗಿರ್ತಕ್ಕಂತಹ ಮೂರನೇ ಭಾವ ಮಿಥುನ ರಾಶಿಯಲ್ಲಿ ಇರುವಾಗ ಸ್ವಲ್ಪ ಮಟ್ಟಿಗೆ ಮೇಷರಾಶಿಯವರಿಗೆ ಕುಜದೋಷ ಇರುತ್ತದೆ. ಅಷ್ಟು ಒಳ್ಳೆಯ ಜಾಗ ಅಲ್ಲ. ಹಾಗಾಗಿ ಕುಜನಿಂದ ಸೂಚಿಸಲ್ಪಡತಕ್ಕಂತಹ ಭೂ ಸಂಬಂಧಿ ವ್ಯವಹಾರಗಳು ಅಷ್ಟು ಉತ್ತಮ ಅಲ್ಲ ಹಾಗೂ ಕೃಷಿಕರಿಗೂ ಕೂಡ ಅಷ್ಟು ಉತ್ತಮ ವ್ಯವಸಾಯ ಮಾಡಲಿಕ್ಕೆ ಅನಾನುಕೂಲತೆ ಇರುತ್ತೆ. ಹಾಗೆ ವ್ಯವಸಾಯಕ್ಕೆ ಸಂಬಂಧಿಸಿರ್ತಕ್ಕಂತಹ ವಸ್ತುಗಳನ್ನು ಹಾಗೂ ಟ್ರ್ಯಾಕ್ಟರ್ ಮೊದಲಾದ ವಾಹನಗಳನ್ನು ಯಾರು ವ್ಯಾಪಾರಸ್ಥರು ಇರ್ತಾರೋ ಅವರಿಗೂ ಕೂಡ ಅಷ್ಟು ಲಾಭದಾಯಕವಾಗಿ ಇರುವುದಿಲ್ಲ. ಹಾಗೂ ಯಾರಾದರೂ ಮೇಷರಾಶಿಯವರು ವಿವಾಹ ಸಂಬಂಧಿ ಯಾವುದಾದರೂ ಕೆಲಸವನ್ನು ಮಾಡುವುದಾದರೆ ಅದು ಕೂಡ ಆಗದೇ ಇರತಕ್ಕಂತಹ ಫಲಗಳನ್ನು ಕುಜನು ತೋರಿಸಿಕೊಡ್ತಾನೆ. ಹಾಗಾಗಿ ಮೇಷರಾಶಿಯವರು ವಿವಾಹ ಸಂಬಂಧಿ, ಕೃಷಿ ಸಂಬಂಧಿ ವ್ಯವಹಾರವನ್ನು ಮಾಡುವಾಗ ಬಹಳ ಕಾಳಜಿ ವಹಿಸುವುದು ಬಹಳ ಉತ್ತಮ. ಹಾಗೂ ವೃಷಭ ಅಧಿಪತಿಯಾಗಿರ್ತಕ್ಕಂತಹ ಶುಕ್ರನು ಉಚ್ಚನಾಗಿ ವ್ಯಯಸ್ಥಾನವಾಗಿರ್ತಕ್ಕಂತಹ ಮೀನರಾಶಿಯಲ್ಲಿ ಇರುವಾಗ ಶುಕ್ರ ಉಚ್ಚ ಎಂಬ ಒಂದೇ ಒಂದು ಪ್ಲಸ್ ಪಾಯಿಂಟ್ ನಿಮಗಿದೆ. ಆದರೆ ವ್ಯಯಸ್ಥಾನ ಆದ್ದರಿಂದ ಧನಾಗಮನ ಆಗುತ್ತೆ, ಆದರೆ ಅಧಿಕವಾಗಿರ್ತಕ್ಕಂತಹ ಖರ್ಚು ಈ ತಿಂಗಳಲ್ಲಿ ನಿಮಗೆ ಇರುತ್ತೆ. ಅದು ಕೂಡ ಒಳ್ಳೆಯ ಕೆಲಸಕ್ಕೆ ಖರ್ಚುಗಳು ಆಗುತ್ತೆ. ಹೆಂಡತಿಗೆ ಆಭರಣ ವಸ್ತ್ರಗಳನ್ನು ಕೊಡವು ಕೊಡಿಸುವುದಕ್ಕೋಸ್ಕರವಾಗಿ ಧನ ಖರ್ಚು ಹಾಗೂ ಕುಟುಂಬದವರ ಕಷ್ಟಗಳ ಪರಿಹಾರಕ್ಕಾಗಿ ಧನವನ್ನು ದಾನವನ್ನು ಮಾಡುವಂತಹದ್ದು, ಅವರಿಗೆ ಬಂದ ಕಷ್ಟಗಳನ್ನು ಪರಿಹಾರ ಮಾಡುವುದಕ್ಕೋಸ್ಕರವಾಗಿ ನಿಮ್ಮ ಧನವು ವ್ಯಯವಾಗಿ ಸದುಪಯೋಗ ಆಗುವ ಲಕ್ಷಣವನ್ನು ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಹಾಗೂ ಮೂರನೆಯ ಹಾಗೂ ಆರನೆಯ ಸ್ಥಾನಾಧಿಪತಿಯಾಗಿರ್ತಕ್ಕಂತಹ ಬುಧನು ಮೇಷರಾಶಿಯಿಂದ ವ್ಯಯಸ್ಥಾನವಾಗಿರ್ತಕ್ಕಂತಹ ಮೀನರಾಶಿಯಲ್ಲಿ ಶುಕ್ರ ಮತ್ತು ರಾಹುವೊಂದಿಗೆ ಸಂಯೋಗ ಹೊಂದಿದಾಗ ವಿದ್ಯಾರ್ಥಿಗಳಿಗೆ ಉತ್ತಮವಾದ ವಿದ್ಯಾ ಪ್ರಾಪ್ತಿ ಹಾಗೂ ವಿದ್ಯಾಕ್ಷೇತ್ರದವರಿಗೆ ಉತ್ತಮ ಆದಾಯ ಹಾಗೂ ಮನಃಶಾಂತಿ ಇದ್ದರೂ ಮಾರ್ಚ್ ತಿಂಗಳಿನ ಹದಿನಾಲ್ಕನೇ ತಾರೀಕಿನ ನಂತರ ಅಲ್ಲಿ ರವಿಯು ಪ್ರವೇಶ ಆಗುವುದರಿಂದ, ರವಿಯು ಪಾಪಗ್ರಹನಾದ್ದರಿಂದ ಸ್ವಲ್ಪ ಮಟ್ಟಿಗೆ ಅವನ ಪ್ರಭಾವವನ್ನು ಬೀರುತ್ತಾ ಯಾರು ವಿದ್ಯಾ ಸಂಬಂಧವಾಗಿರ್ತಕ್ಕಂತಹ ಕ್ಷೇತ್ರದಲ್ಲಿ ಇರ್ತಾರೋ ಅವರಿಗೆ ಅಧಿಕವಾಗಿರ್ತಕ್ಕಂತಹ ಕೆಲಸವನ್ನು ಹಾಗೂ ಮನಸ್ಸಿಗೆ ಅಶಾಂತಿಯನ್ನು ಕೂಡ ನಿವ ತೋರಿಸಿಕೊಡ್ತಾನೆ. ಹಾಗೂ ವಿದ್ಯಾರ್ಥಿಗಳಿಗೂ ಕೂಡ ಮನಸ್ಸಿಗೆ ಚಾಂಚಲ್ಯತೆಯನ್ನು ಕೊಟ್ಟು ವಿದ್ಯಾಕ್ಷೇತ್ರದಲ್ಲಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು ಕೊಡ್ತಾನೆ. ಹಾಗೂ ತಂದೆ ತಾಯಿಗಳಿಗೂ ಕೂಡ ವಿದ್ಯಾರ್ಥಿಗಳ ಸಂಬಂಧಿಯಾಗಿರ್ತಕ್ಕಂತಹ ಧನದ ನಷ್ಟವನ್ನು ಕೂಡ ಬುಧಗ್ರಹನು ಹಾಗೂ ರವಿಗ್ರಹನು ತೋರಿಸಿಕೊಡ್ತಾರೆ. ಐದನೆಯ ರಾಶಿಯ ಅಧಿಪತಿಯಾಗಿರ್ತಕ್ಕಂತಹ ಪೂರ್ವ ಪುಣ್ಯಸ್ಥಾನ ಅಧಿಪತಿಯಾಗಿರ್ತಕ್ಕಂತಹ ರವಿಯು ಲಾಭಸ್ಥಾನವಾಗಿರ್ತಕ್ಕಂತಹ ಕುಂಭದಲ್ಲಿ ಶತ್ರುವಾಗಿರ್ತಕ್ಕಂತಹ ತನ್ನ ಮಗನಾಗಿರ್ತಕ್ಕಂತಹ ಶನಿಯೊಂದಿಗೆ ಕೂಡಿಕೊಂಡು ಕುಂಭದಲ್ಲಿ ಇರುವಾಗ ಸಂತಾನ ಅಧಿಪತಿಯೂ ಕೂಡ ರವಿಯೇ ಆದ್ದರಿಂದ ಯಾರಿಗೆ ಸಂತಾನಕ್ಕೋಸ್ಕರ ಕಾಯ್ತಾ ಇರ್ತಾರೋ ಅವರಿಗೆ ರವಿಯು ಸಂತಾನ ಭಾಗ್ಯವನ್ನು ಹಾಗೂ ಭೂ ಸಂಬಂಧಿ ವ್ಯವಹಾರಗಳಲ್ಲಿ ಕೊಂಚಿತ್ ಲಾಭವನ್ನು ಕೂಡ, ಸೈಟು ಖರೀದಿ ಮಾಡತಕ್ಕಂತಹ ಯೋಗವನ್ನು ಕೂಡ ಕೊಡ್ತಾನೆ. ಹಾಗೆ ಶಾಸ್ತ್ರದಲ್ಲಿ ಹೇಳಲ್ಪಡುವಂತೆ ಅರ್ಕೇಣ ವ್ಯಾಧಿನಾಶ ಸ್ಯಾತ್ ಎಂಬ ಶಾಸ್ತ್ರೋಕ್ತಿಯ ಪ್ರಕಾರವಾಗಿ ಬಹುದಿನದಿಂದ ಇರತಕ್ಕಂತಹ ಅನಾರೋಗ್ಯವನ್ನು ದೂರ ಮಾಡಿ ಆರೋಗ್ಯ ಅಭಿವೃದ್ಧಿಯನ್ನು ತಂದುಕೊಡ್ತಾನೆ. ತಂದೆ ತಾಯಿಗಳ ಆರೋಗ್ಯದಲ್ಲಿಯೂ ಕೂಡ ಅಭಿವೃದ್ಧಿಯನ್ನು ರವಿಯು ತಂದುಕೊಡ್ತಾನೆ. ಮೇಷರಾಶಿಯಿಂದ ನವಮಾಧಿಪತಿ ಹಾಗೂ ವ್ಯಯಸ್ಥಾನಾಧಿಪತಿ ಅಂದ್ರೆ ಮೀನರಾಶಿಯ ಅಧಿಪತಿಯಾಗಿರ್ತಕ್ಕಂತಹ ಗುರುವು ವಿತ್ತ ಭಾವವಾಗಿರ್ತಕ್ಕಂತಹ ವೃಷಭ ರಾಶಿಯಲ್ಲಿ ಶುಕ್ರನ ಮನೆ, ಅಂದ್ರೆ ಶುಕ್ರ ಅಂದ್ರೆ ಗುರುವಿಗೆ ಶತ್ರು, ಅಂತಹ ಮನೆಯಲ್ಲಿ ಇರುವಾಗ ನೋಡಿ ವಿತ್ತ ಭಾವ ಆದ್ದರಿಂದ ದೇವತಾ ಅನುಗ್ರಹದಿಂದ ನಾನಾ ವಿಧದಲ್ಲಿ ಲಾಭ ಬರುವಿಕೆಯನ್ನು ಅಂದ್ರೆ ನಾನಾ ವಿಧವಾದ ರೂಪದಿಂದ ಹಣ ಪ್ರಾಪ್ತಿಯನ್ನು ಹಾಗೂ ಮಿತ್ರರ ಆಗಮನ, ಮಿತ್ರರಿಂದ ಸಂತೋಷವನ್ನು, ಗುರುವಿನಿಂದ ದೇವರು ಗುರು ಹಿರಿಯರ ಚಿಂತನೆಯನ್ನು ಮಾಡಬೇಕು ಅಂತ ಹೇಳಿ ಶಾಸ್ತ್ರವು ಹೇಳುತ್ತೆ. ಹಾಗಾಗಿ ತಂದೆ ತಾಯಿಗಳು ಹಾಗೂ ಗುರು ಹಿರಿಯರ ಆಶೀರ್ವಾದವನ್ನು, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಯನ್ನು ಕೂಡ ಗುರುವು ಕೊಡುವನಾಗ್ತಾನೆ. ಇನ್ನ ಹತ್ತನೇ ಮನೆಯ ಅಧಿಪತಿಯಾಗಿರ್ತಕ್ಕಂತಹ ಕರ್ಮಾಧಿಪತಿಯಾಗಿರ್ತಕ್ಕಂತಹ ಶನಿಯು ಸ್ವಕ್ಷೇತ್ರವಾಗಿರ್ತಕ್ಕಂತಹ ಕುಂಭರಾಶಿಯಲ್ಲಿ ಇರುವಾಗ ವಸ್ತ್ರ ಆಭರಣಗಳ ಲಾಭವನ್ನು ಹಾಗೂ ಉದ್ಯೋಗದಲ್ಲಿ ನಿಮಗೆ ಉತ್ತಮ ಸ್ಥಾನಮಾನಾದಿಗಳನ್ನು, ಅಂದರೆ ಲೀಡರ್ಶಿಪ್ಗಳನ್ನು ಕೊಡುವನಾಗಿ ಉತ್ತಮ ಆದಾಯವನ್ನು ಕೂಡ ಕೊಡುವನಾಗ್ತಾನೆ. ಹಾಗೂ ಉದ್ಯೋಗ ಕ್ಷೇತ್ರದಲ್ಲಿ ನಿಮ್ಮ ಪ್ರಾಮುಖ್ಯತೆಯನ್ನು ಕೂಡ ತೋರಿಸಿಕೊಡುವನಾಗ್ತಾನೆ. ಯಾರು ಕಬ್ಬಿಣ, ಕಲ್ಲು ಅಥವಾ ಮರಳು.